ರೋಣ ತಾಲೂಕಿನ ಕೊತಬಾಳ ಗ್ರಾಮದಲ್ಲಿ ಇಂದು ಪಿತ್ರಾರ್ಜಿತ ಆಸ್ತಿಯ ಹಕ್ಕನ್ನ ರೈತರ ಹೆಸರಿಗೆ ವರ್ಗಾವಣೆ ಮಾಡಿಸಿಕೊಡಲು ಈ ಪಾವತಿ ಖಾತೆ ಆಂದೋಲನ ಸಹಕಾರಿಯಾಗಲಿದೆ ಎಂದು ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಹೇಳಿದರು. ತಾಲೂಕಿನ ಕೊತಬಾಳ ಗ್ರಾಮದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ಈ ಪಾವತಿ ಆಂದೋಲನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಹಿರಿಯರು ಮಾಡಿದ ಆಸ್ತಿಯನ್ನು ನೀವು ಬೆಳೆಯುತ್ತಿರಬಹುದು, ಆದರೆ ಅವುಗಳ ಸಂರಕ್ಷಣೆ ಸರ್ಕಾರದಿಂದ ಲಭ್ಯವಿರುವ ವಿವಿಧ ಯೋಜನೆಗಳ ಸೌಲಭ್ಯ ಪಡೆಯಲು ಬಹಳಷ್ಟು ಅನುಕೂಲವಾಗುತ್ತದೆ ಎಂದರು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರ ನಿರ್ದೇಶನದ ಮೇರೆಗೆ ಮನೆ ಬಾಗಿಲಿಗೆ ಕಂದಾಯ ಸೇವೆಗಳ ಇ ಪಾವತಿ ಆಂದೋಲನ ಆರಂಭಿಸಲಾಗಿದೆ. ಈ ಯೋಜನೆ ಅಡಿ ಕಂದಾಯ ನಿರೀಕ್ಷಕರು ಮತ್ತು ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ರೈತರ ಮನೆ ಬಾಗಿಲಿಗೆ ತೆರಳಿ ವಾರಸುದಾರರಿಗೆ ಮೊಬೈಲ್ ಮೂಲಕ ಪಾವತಿ ಖಾತೆಯನ್ನು ನೋಂದಾಯಿಸಲಿದ್ದಾರೆ. ಈ ಪ್ರಕ್ರಿಯೆಯಲ್ಲಿ ಆಧಾರ್ ಸೀಡಿಂಗ್ನ ಮೂಲಕ ಭೂಮಿ ಹಿಡುವಳಿಯ ನಿಖರ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತದೆ ಎಂದು ಹೇಳಿದರು. ಉಪ ವಿಭಾಗಾಧಿಕಾರಿ ಎಂ ಗಂಗಪ್ಪ ಮಾತನಾಡಿ, ರೈತರು ತಮ್ಮ ಜಮೀನುಗಳನ್ನು ಪಾವತಿ ಮಾಡಿಸಿಕೊಳ್ಳಲು ಇನ್ಮುಂದೆ ಕಂದಾಯ ಇಲಾಖೆ ಕಚೇರಿವರೆಗೂ ಅಲೆಯಬೇಕಿಲ್ಲ. ಸರ್ಕಾರವೇ ಈ ಪಾವತಿ ಆಂದೋಲನದ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಬರಲಿದೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳುವಂತೆ ತಿಳಿಸಿದರು. ತಹಶೀಲ್ದಾರ್ ನಾಗರಾಜ್ ಕೆ ಮಾತನಾಡಿ, ಮರಣ ಹೊಂದಿದ ವ್ಯಕ್ತಿಯ ಹೆಸರಿನಲ್ಲಿ ಇರುವ ಆಸ್ತಿಯನ್ನ ತಮ್ಮ ಕಾನೂನುಬದ್ಧ ವಾರಸುದಾರರ ಹೆಸರಿಗೆ ಜಮೀನಿನ ಖಾತೆಯನ್ನು ವರ್ಗಾವಣೆ ಮಾಡುವುದನ್ನು ಪಾವತಿ ಖಾತೆ ಎನ್ನಲಾಗುವುದು. ಮನೆ ಬಾಗಿಲಿಗೆ ಹೋಗಿ ಪಾವತಿ ಖಾತೆ ಅಭಿಯಾನ ನಡೆಸುತ್ತಿರುವುದರಿಂದ ಅರ್ಹರಿಗೆ ಸುಲಭವಾಗಿ ಪಾವತಿ ಖಾತೆ ಲಭ್ಯವಾಗುತ್ತದೆ, ಜಮೀನಿನ ವಾರಸುದಾರಿಕೆಯ ಪಹಣಿ ಸಿಗುತ್ತದೆ ಎಂದರು. ಕಂದಾಯ ಅಧಿಕಾರಿ ಮುತ್ತು ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊತಬಾಳ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಭೀಮವ್ವ ಗುಳುಗುಳಿ, ಉಪಾಧ್ಯಕ್ಷ ಹನುಮಂತ್ ಅಸೂಟಿ, ಪಿಡಿಒ ರಿಯಾಜ್ ಖತೀಬ್, ಟಿಪ್ಪು ಕೋಲ್ಕಾರ್, ಸೋಮು ನಾಗರಾಜ್, ಸಿದ್ದಣ್ಣ ಯಾಳಗಿ, ವೀರಣ್ಣ ಯಾಳಗಿ, ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಭಾಗವಹಿಸಿದ್ದರು.
ನಿಮ್ಮ ಅಪ್ಪಂಗೆ ಬಂದಿದ್ದವರೆಗೂ ನೀನು ನಿಮ್ಮ ಅಪ್ಪಂಗೆ ಬಂದಿದ್ದಕ್ಕೆ ದಾಖಲೆ ಕೊಡ್ಬೇಕು. ನಿಮ್ಮ ಮುತ್ತಾತನಿಂದ ನಿಮ್ಮ ತಾತಂಗೆ ಬಂದಿದ್ದಕ್ಕೂ ಎಲ್ಲರದು ಒಪ್ಪಿಗೆ ಸಿಕ್ಕರು ಹ್ಞೂ ಅಂತೀವಿ. ಆದ್ರೆ ನಿಮ್ಮ ತಾತನಿಂದ ನಿಮ್ಮ ಅಪ್ಪಂಗೆ ಬಂತು ಅಂದ್ರೆ ದಾಖಲೆ ಅರ್ಥ ಆಯ್ತಾ? ಇಲ್ಲಿ ನೀನು ಕೋರ್ಟ್ಗೆ ಹೋಗು ಅಂತ ಹೇಳಬಾರ್ದು ಅಂತ ಇಲ್ಲಿವರೆಗೂ ಬಂದಿದ್ದೀವಿ.
ಸರ್, ಈಗ ಉಳ್ಕೊಂಡಿದ್ದ ಅದ್ರ ಸಲುವಾಗಿ ಸರ್, 689 ಅದಾವ ಸರ್. ಉಳ್ಕೊಂಡೆ ಕೋರ್ಟ್ಗೆ ಹೋಗ್ಬೇಕು, ಕೋರ್ಟ್ಗೆ ಅಡ್ಡಾಡ್ಬೇಕು, 6 ತಿಂಗಳ ಒಳಗೆ 7-8 ಸಾವಿರ ಅಲ್ಲಿ ಕೋರ್ಟ್ನವ್ರಿಗೆ ಲಾಯರ್ ಕೊಡ್ಬೇಕು. ಅದಕ್ಕೋಸ್ಕರ ಉಳ್ಕೊಂಡ ಸರ್ ಈಗ.
6-7 ಸಾವಿರ ಏನೇ ಕೊಟ್ಬಿಟ್ಟಿರೋರು ಜನ.
ಅಲ್ಲ, ಉಳ್ಕೊಂಡಿದ್ದ ಅದ್ರ ಸಂಬಂಧ ಸರ್ ಇವು.
6-7 ಸಾವಿರ ರೂಪಾಯಿಗೆ ಆಗಂಗಿದ್ರೆ ಜನ ಕೊಟ್ಬಿಟ್ಟಿರೋರು.
ಯಾಕೆ ಆಲ್ಮೋಸ್ಟ್ 3ರಿಂದ 4 ತಿಂಗಳು ನಡೆದವ ಸರ್ ಇವು.
ಅದೆಲ್ಲ ಅಷ್ಟು ಸುಲಭವಾಗಿ ಆಗಲ್ಲ. ಲಾಯರ್ ಮನೆ ತಿರುಗ್ಬೇಕು ನೀನು. ಬೇಡ, ಅದು ಯಾಕೆ 500 ರೂಪಾಯಿಗೆ ಆಗ್ತದ, 1000 ರೂಪಾಯಿಗೆ ಆಗ್ತದ, ಬೇಡ. ನಿಮ್ಮ ಮನೆ ಮುಂದೆ ಬಂದಿದ್ದೀವಿ, ನೀವು ದಾಖಲೆಯನ್ನ ಮಾಡಿಸ್ಕೊಳ್ಳೋಕೆ ನೀವು ಮಾಡಿಸ್ಕೊಳ್ಳಿ.
ಏನು ಸಮಸ್ಯೆ ಇದೆಯಾ?
ಏನಿದು ಸಮಸ್ಯೆ ಇದ್ದಿದ್ದು?
ಸರ್, ನಮ್ಮವ್ರು ಬಂದಾಗ ದಯವಿಟ್ಟು ನನ್ಗೆ ಆ ಕೆಲಸ ಐತೆ, ಈ ಕೆಲಸ ಐತೆ ಅಂತೇಳಿ ನೀವು ತಿರುಗಾಡೋದು ಬಿಟ್ಬಿಟ್ಟು ಸಹಕರಿಸಿ ಕೆಲಸ ಮಾಡಿದ್ರೆ ಕೆಲಸ. ಅದಾದ್ಮೇಲೆ ತಿರ್ಗಾ ನಾವೀಗ ಒಂದು ತಿಂಗಳು 45 ದಿನದಲ್ಲಿ ಮುಗಿಸ್ಬೇಕಂತ ಲೆಕ್ಕ ಇಟ್ಕೊಂಡಿದ್ದೀವಿ. ಅದಾದ್ಮೇಲೆ ಇದೇ ಕತೆ, ನಾವು ಮಾಡೋದಿಲ್ಲ, ಕೋರ್ಟ್ಗೆ ಹೋಗಿ ಬರ್ಬೇಕು. ಈಗ ತಿಂಗಳು ನಿಮ್ಮ ಬಾಗ್ಲಿಗೆ ತಿರುಗ್ತೀವಿ ನಾವು. ಈಗ ನೀವು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಅದೇ ಕತೆ.
2.5 ತಿಂಗಳು ಟೈಮ್ ಸರ್.
ಈ 2 ತಿಂಗಳೊಳಗೆ ನೀವು ಮಾಡಿಸ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಅದೇ ಕತೆ. ನಿಮ್ಮ ಮುಂದಿನ ಜನ್ರೇಷನ್ಗೆ ನಂದಾಗ್ಲಿ ಇನ್ಯಾವುದೋ DC ಬಂದು ಹಿಂಗೆ ಮಾತಾಡ್ತಾರೆ. ದಯವಿಟ್ಟು ಅಂತ ಪರಿಸ್ಥಿತಿ ತರಬೇಡಿ. ಸತ್ತೋಗಿದ್ದಾರೆ, ಅವ್ರು ವಾರಸುದಾರಿಲ್ಲ ಅಂದ್ರೆ ತಲೆ ಬಿಸಿ ಮಾಡ್ಕೋಬೇಡ್ರಿ. ಎಲ್ಲ ಊರವರೆಲ್ಲ ಸೇರಿ ನಮ್ಮ ಹೆಸರು ಮಾಡ್ಕೊಳ್ಳೋ ಅಂತ ಟ್ರೈ ಮಾಡಬೇಡ್ರಿ. ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಯಾರೋ ಒಬ್ಬ ಸತ್ತೋಗಿದ್ದಾನೆ, ಇನ್ಯಾರೋ ಮಾಡ್ಕೊಂಡು ತಿಂತಾ ಇದ್ದಾರೆ, ಎರಡು ತಲೆಯಿಂದ ಅವ್ನು ಮಾಡ್ಕೊಂಡು ತಿಂತಾ ಇದ್ದಾನೆ, ಇವ್ರು ಯಾರು ಅಂತ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅವ್ರು ಗೊತ್ತಿಲ್ಲ ಅನ್ನೋದನ್ನೇ ಹೇಳಿ. ಆ ಜಾಗ ಅವ್ನು ಬೇಕಂದ್ರೆ ಅದು ಸರ್ಕಾರಕ್ಕೆ ನಾವು ಮುಟ್ಗೋಲು ಹಾಕೊಂತೀವಿ, ಅವ್ನು ಬೇರೆ ಸ್ಕೀಮ್ಗಳಲ್ಲಿ ಅರ್ಜಿ ಹಾಕೊಂಡು ಮಾಡಿಸ್ಕೋಬೋದು. ಇದರಲ್ಲಿ ಕಳ್ದಾರಿ ಹುಡ್ಕೊಂಡು ಮಾಡಿಸ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಇವತ್ತು ನಿನ್ ಪರವಾಗಿ ಹೇಳ್ದವ್ರು ನಾಳೆ ನಿನ್ ವಿರುದ್ಧ ಬಂದು ಹೇಳ್ತಾರೆ, ಅವತ್ತು ನೀನು ಕೋರ್ಟ್ ಕಲಿಬೇಕಾದ ಪರಿಸ್ಥಿತಿ ತಂದ್ಕೊಡ್ತಾರೆ. ಅರ್ಥ ಆಯ್ತಾ? ಯಾರು ಇಲ್ಲ, ಅವ್ರ ಚಿಕ್ಕಪ್ಪನ ಮಗ ನಾನು, ದೊಡ್ಡಪ್ಪನ ಮಗ ನಾನು ಅಂತ ಇಲ್ಲಿರೋ ಸಂಬಂಧ ಹುಟ್ಟಿಸ್ಕೊಂಡು ಜಮೀನು ಮಾಡಿಸ್ಕೊಳ್ಳೋಕೆ ಪ್ರಯತ್ನ ಮಾಡಬೇಡಿ. ಸಾಧ್ಯವಾದಷ್ಟು ಸತ್ಯನ ಹೇಳಿ, ಮುಂದೆ ಬಂದು ಸಮಸ್ಯೆನ ಕಮ್ಮಿ ಮಾಡ್ತಾರೆ. Thank you. ಇನ್ನೇನಾದ್ರು ಇದ್ರೆ ಕೇಳ್ಬೋದು.
ಏನ್ ಬೇಕು, ಏನ್ ಕೇಳ್ರಿ.
ನಿಮ್ಮೂರಲ್ಲಿ ಏನು ಗೌರ್ಮೆಂಟ್
ಇಷ್ಟೊತ್ತು ಮಾನ್ಯ.
ಈಗ ಪಾಣಿ ನೀವು ಹೇಳಿದ್ ಕರೆಕ್ಟ್ ಅಮ್ಮ. ಈಗ ಪಾಣಿಲಿ ನಿಮ್ದು ತಾತ ಯಾರ ಮುತ್ತಾಜವರ ಅಪ್ಪ ಇರ್ಬೋದು.
ಹಾಂ.
ಮುತ್ತಾಜವರ ಅಪ್ಪನ ಹೆಸರಿತ್ತು ಅಂತ ಹೇಳಿದ್ರೆ ಅಲ್ಲಿಂದ ನಿಮ್ಮ ಮುತ್ತಜ್ಜಂಗೆ ಬಂದಿದ್ದು, ನಿಮ್ಮ ತಾತಂಗೆ ಬಂದಿದ್ದು, ನಿಮ್ಮ ಅಪ್ಪಂಗೆ ಬಂದಿದ್ದು, ಇದಕ್ಕೆ ನೀವು ದಾಖಲೆ ಏನಾದ್ರು ಹೇಳ್ಬೇಕು.
ಗೊತ್ತ ಹಾಂ.
ಎಲ್ಲಿವರೆಗೂ ಹೇಳೋದನ್ನ ಕೇಳ್ತೀವಿ ಅಂದ್ರೆ ಅಪ್ಪನವರೆಗೂ. ಅಪ್ಪಂಗೆ ಬಂದಿದ್ದಕ್ಕೆ ಕರೆಕ್ಟ್ ದಾಖಲೆ ಇರ್ಬೇಕು.
ದಾಖಲೆ ಕರೆಕ್ಟ್ ಅದಾವ್ರಿ ಸರ.
ಅಲ್ಲ, ಅವ್ರಿಗೆ ಬಂದಿದ್ರದ್ದು ಕತೆ ಏನಾರು ಹೇಳ್ಬೇಕಲ್ಲ ನೀವು. ನಮ್ಮ ಮುತ್ತಜ್ಜರ ಅಪ್ಪಂಗೆ ಒಬ್ಬನೇ ಮಗ ಒಬ್ಬನೇ ಮಗಳು, ಇಲ್ಲ ಮೂರು ಜನಕ್ಕೆ ಅವ್ರಿಗೆ ಅಲ್ಲಲ್ಲಿ ಹಂಚಿದ್ರು, ನಮ್ಮ ಮುತ್ತಜ್ಜಂಗೆ ಇಷ್ಟೇ ಬಂದಿದ್ದು, ಮುತ್ತಜ್ಜನ್ಗೆ ಎರಡು ಜನ ಅಣ್ಣ ತಮ್ಮಂದಿರು, ಅದ್ರಲ್ಲಿ ಅವನಿಂದ ನಮ್ಮ ತಾತಂಗೆ ಈ ಜಾಗ ಬಂತು, ನಮ್ಮ ತಾತನಿಂದ ನಮ್ಮ ಅಪ್ಪಂಗೆ ಈ ಜಾಗ ಬಂತು ಅಂತ ಹೇಳ್ಬೇಕಲ್ಲ.
ನೀವು ಇಲ್ಲಿ ಊರೊಳಗೆ ಕೇಳ್ತೀನಂದ್ರಲ್ಲ ಸರ.
ನೀವು ಹೇಳಿದ್ಮೇಲೆ ಕೇಳೋದು.
ಅಲ್ಲ, ಹೇಳ್ತೀರಿ ಸರ. ಒಂದ್ ವೇಳೆ ಊರಾಗ ಕೇಳ್ತೀನಂದ್ರ.
ಅಂದ್ರಲ್ಲ, ಹಿರಿಯತೆಲಿನೂ ಸುಳ್ಳುನ ಹೇಳ್ಬೋದಲ್ಲ ಸರ ತವ್ರ ಮನೆ.
ಊರವರು ಸುಳ್ಳು ಹೇಳ್ಬಿಟ್ರೆ, ಊರವರೆಲ್ಲ ಸುಳ್ಳು ಹೇಳ್ಬಿಟ್ರೆ ಸಿಕ್ಕಾಕೊಂಡಾಗ ನೀವು ಅನುಭವಿಸೋದನ್ನ ನಾನು ಊಹಿಸಕ್ಕಾಗಲ್ಲ.
ಅಲ್ಲ ಸರ, ಅದು ಸುಳ್ಳು ಏನ್ ಹೇಳಲ್ಲ ಸರ. ಈಗ ಹಿರಿಯತೆಲಿ ಕೇಳ್ತೀನಿ ಅಂದ್ರಲ್ಲ ಸರ, ಹಿರಿಯತೆಲಿನೂ ಸುಳ್ಳು ಹೇಳ್ಬೋದಲ್ಲ ಅಂತದ್ದು ಹೇಳ್ರಿ.
ಈಗ ಇಲ್ಲ ಅಂದ್ರೆ ಅಲ್ಲ, ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲರೂ ಕೋರ್ಟ್ ಹತ್ತಿ ಕೋರ್ಟಿಂದ ಮಾಡಿಸ್ಕೊಂಬರ್ಬೇಕು. ಕೋರ್ಟಿಂದ ಮಾಡಿಸ್ಕೊಂಬರೋದು ಅಷ್ಟು ಸುಲಭ ಅಲ್ಲ. ಅಪ್ಪನ ಹೆಸರಿಂದನೇ ಮಕ್ಳಿಗೆ ಅಪ್ಪ ಸತ್ತೋಗಿರೋದಕ್ಕೆ ದಾಖಲೆ ಮಾಡಿಸ್ಲಿಲ್ಲ ಅಂದ್ರೆ ಅಪ್ಪನ ಡೆತ್ ಸರ್ಟಿಫಿಕೇಟ್ ತಗೊಳ್ಳೋದೇ ಅಷ್ಟು ಸುಲಭವಾದ ಕೆಲಸ ಅಲ್ಲ. ತಾತಂದಿನ ಎಷ್ಟು ಕಷ್ಟ ಅಂತ ಅರ್ಥ ಆಗುತ್ತೆ, ಮುತ್ತಾತಂದಿನ ಎಷ್ಟು ಕಷ್ಟ ಅಂತ. ಅವ್ರ ಅಪ್ಪಂತ ತಗೋಬೇಕಂತ ಹೇಳಿದ್ರೆ ಯೋಚನೆ ಮಾಡಂಗಿಲ್ಲ. ಅದಕ್ಕೆ ಒಂದು ಸುಲಭವಾಗಲಿ ಅಂತ ಹೇಳಿ ಈಗ ಹೆಂಗಂತ ಹೇಳಿದ್ರೆ, ನೀವು ಮಾಡ್ತಿರೋದು ನಿಜ ಜಮೀನ್ ಮೇಲೆ, ನೀವು ಬಂದಿದ್ದಕ್ಕೆ ನಿಮ್ಗೇನ ಅರಿವಿರ್ಬೇಕಲ್ಲ, ನೀವು ಮಾಡ್ತಿರೋ ಜಮೀನು ನೀವು ಬಂದಿದ್ದಕ್ಕೆ ದಾಖಲೆನಾರ ಇರ್ಬೇಕಲ್ಲ ಕನಿಷ್ಠ. ನಿಮ್ಗೆ ಆ ಹಿಂದಕ್ಕೆ ತಗೊಂಡೋದ್ರೆ ಪಾಣಿಲಿಯವರ ಹೆಸರಿಗೆ ನಿಮ್ಗೆ ಹೆಂಗ್ ಲಿಂಕ್ ಆಗುತ್ತೆ ಅಂತ ಬೇಕಲ್ಲ, ಅದನ್ನ ನೀವು ನಮ್ಗೆ ಹೇಳಿ ಅಂತ ಹೇಳ್ತಾರೆ. ಅದೆಲ್ಲ ದಾಖಲೆ ಸೀದಾ ಇದ್ದಿದ್ರೆ ಇವತ್ತು ಯಾಕೆ ಕೋತಿಲ್ಲ ಅಂತ ಇಲ್ಲಿ ಬಂದು ಮಾಡ್ಬೇಕಿತ್ತು ಅಂತ ದಾಖಲೆ ಆಫೀಸಲ್ಲೇ ಹೋಗ್ಬಿಟ್ಟು ಅವು ಇಲ್ಲದೆ ಒದ್ದಾಡ್ತಿದ್ದಾರೆ ಜನ, ಮಾಡ್ಸಕ್ ಆಗ್ತಾ ಇಲ್ಲ. ಅದನ್ನ ಸರಿಪಡಿಸಕ್ಕೆ ಈ ವ್ಯವಸ್ಥೆ ಬರುತ್ತೆ, ಪಟ ಪಟ ಆಗೋಗ್ತದೆ ಕೆಲಸ. ಈಗ ಎಲ್ಲೋ ಊರಲ್ಲಿ ಇದಾರೆ, ಅಲ್ಲೆಲ್ಲೋ ಇದಾರೆ ಅಂತ ಹೇಳಿದ್ರೆ ಅವ್ರಿಗೆ ನೀವೇ ಯಾರನ್ನ ಫೋನ್ ಮಾಡಿ ಕೇಳಿದ್ರೆ ನಿಮ್ಮ ಅಂಟಂಕೆ ಅಥವಾ ವಾರಸುದಾರಕ್ಕೆ ಅವರಿಂದ OTP ತಗೊಳ್ಳೋದು ಸುಲಭ. ಯಾಕಂದ್ರೆ ಅವ್ರ ಮೊಬೈಲ್ ನಂಬರ್ಗೆ ಹೋಗಿರುತ್ತೆ, ತಗೊಂಡು ಕೊಟ್ಟರೆ ನಿಮ್ಮ ಕೆಲಸ ಮುಗಿಯುತ್ತೆ. OTP ಬರಲಿಲ್ಲ ಅಂದ್ರೆ ಅಥವಾ ಕೊಡೋಕ್ಕೆ ನೀವು ಮನ್ಸು ಮಾಡಲಿಲ್ಲ ಅಂದ್ರೆ ಸತ್ತೋಗಿದ್ದಾರೆ, ಇವರೆಲ್ಲೂ ಒಮ್ಮತ ಇಲ್ಲ. ಎರಡು ಒಮ್ಮತ ಇಲ್ಲ ಜಾಗದಲ್ಲಿ ಎರಡು ವಾರಸುದಾರರು ಪಟ್ಟಿ ಗೊತ್ತಿದೆ ನನಗೆ, ವಾರಸುದಾರರು ಗೊತ್ತಾಗಿ ಒಮ್ಮತ ಇಲ್ಲ. ಇನ್ನೊಂದು ವಾರಸುದಾರರು ಗೊತ್ತಾಗೇ ಇಲ್ಲ ನನಗೆ. ಈಗ ನೀವು ಇಬ್ರು ಅಂತ ಹೇಳ್ತೀಯ, ಊರಲ್ಲೆಲ್ಲ 10 ಜನ ಅಂತ ಹೇಳ್ತಾರೆ, 8 ಜನ ಅವ್ರೆ, ಅವ್ರ ಅಪ್ಪನಿಗೆ ಇಬ್ರು ಹೆಂಡ್ತಿ ಇದ್ರು, ನಮಗೆ ಅವ್ರು ಇಬ್ರು ಹೆಂಡ್ತಿ ಇದ್ರ ಒಬ್ಬರು ಹೆಂಡ್ತಿ ಇಲ್ಲ, ನಮ್ಗೇನು ಗೊತ್ತಿರ್ತದೆ? ಅವ್ರ ತಾತನಿಗೆ ಇಬ್ರು ಹೆಂಡ್ತಿ ಇದ್ರು, ನಮ್ಗೆ ಗೊತ್ತಿರೋದಿಲ್ಲ. ಊರವ್ರನ್ನ ಹೇಳ್ಬೇಕು ನಮಗೆ, ಬೇರೆ ಏನೂ ದಾಖಲೆ ಇಲ್ಲ. ನಿಮ್ಮ ಹತ್ರ ಏನೋ ದಾಖಲೆ ಇದ್ರೆ ಅದು ಕೊಟ್ಟರೆ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. OTP ಕೊಡೋಕ್ಕೋಸ್ಕರನೇ ನಿಮ್ಮನ್ನ ಹಿಂಗೆ ಗುಂಪು ಮಾಡ್ಸೋದು ನಾವು. ಆವಾಗ ಎದುರೆದುರಿಗೆ ಕೆಲಸ ಆಗ್ತದೆ, ಇತ್ಯರ್ಥ ಆಗ್ತದೆ. ಎರಡು OTP ಬರುತ್ತೆ ಒಂದು ಹೆಸರು ದಾಖಲಿಸ್ಬೇಕಾದಾಗ. ಸೊ ಎರಡು OTPನ ಕೊಡಬೇಕು. ಒಂದು 10ರಿಂದ 15 ನಿಮಿಷ ಆಗುತ್ತೆ ಒಂದರದ್ದು ಕೆಲಸ ಮಾಡಬೇಕಾದ್ರೆ. ಇಲ್ಲೇ ಬರ್ತಾರೆ, ಇಲ್ಲೇ ಲ್ಯಾಪ್ಟಾಪ್ ತೊಗೊಂಬರ್ತಾರೆ. ಸೊ ಅವತ್ತಿಗೆ ನೀವು ಕೊಟ್ಟರೆ ಕೆಲಸ ಅಲ್ಲಿಗೆ ಮುಗಿಯುತ್ತೆ. ನಿಮ್ಮ OTP ಕೊಟ್ಟರೆ ಸೊ ನಿಮ್ಮ ಜಮೀನಿಗೆ ನೀವೇ ಹಕ್ಕುದಾರರು ಅಂತೇಳಿ ದಾಖಲೆ ಆಗುತ್ತೆ. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಮುಂದೆ ಮಾರಕ್ಕಾಗಲ್ಲ.
ಈಗ ರಿಜಿಸ್ಟ್ರೇಷನ್ ಮಾಡ್ಬೇಕಾದ್ರೆ ರಿಜಿಸ್ಟ್ರೇಷನ್ ಆಫೀಸಲ್ಲೂ ಆಧಾರ್ ಕೇಳ್ತೀವಿ. ಸೊ ಈಗ ನಿಮ್ಮ ಜಮೀನಿಗೆ ನಿಮ್ಮ ಆಧಾರ್ ಜೊತೆಗೆ ಲಿಂಕ್ ಮಾಡಿಬಿಟ್ರೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಯಾರೇ ಹೋಗಿ ಮಾರಾಟ ಮಾಡಕ್ ಹೋದ್ರು ಆಧಾರ್ ಕೇಳುತ್ತದೆ. ಸೊ ಆಧಾರ್ ಕೇಳಿದಾಗ ನಿಮ್ಮ ಹೆಸರು ಬರಲಿಲ್ಲ ಅಲ್ಲಿ ಅಂತ ಹೇಳಿದ್ರೆ ಮಾರಕ್ಕೆ ಅವಕಾಶ ಆಗುತ್ತೆ. ಸೊ ನಿಮ್ಮ ಜಮೀನಿಗೆ ಸೆಕ್ಯೂರಿಟಿ ಕೊಡೋದಕ್ಕೂ ಅಲ್ಲದೆ ನಿಮಗೆ ಜಮೀನ ವಾಪಸ್ ನಿಮ್ಮ ಹೆಸರಿಗೆ ಮಾಡ್ಕೊಡೋದಕ್ಕೂ ಈ ಕ್ರಮ ಸರ್ಕಾರ ಈ ಕ್ರಮ ತಗೊಂತಾ ಇತ್ತು. ಇಲ್ಲ ನೀವೇನಾದ್ರು ಕೇಳಬೇಕು, ನೀವು ಕೇಳಲಿಲ್ಲ ಅಂದ್ರೆ ನಾವು ಹೇಳಿದೆಲ್ಲ ಕೇಳಿಸ್ತಿಲ್ಲ ಅಂತ.
ಸರ್, ಕೋತಿ ಆಂದೋಲನ ಕಾಲ ಮಿತಿ ಐತೇನ್ರಿ ಸರ್?
ಬಂದಿದೆ ಸರ್, ಈಗ ಮುಗಿದ್ಮೇಲೆ ನಿರ್ಣಯ ಮಾಡ್ತೀವಿ.
ಕೋತಿ ಆಂದೋಲನ ಅಂತ ಏನೈತಲ್ಲ ಸರ್, ಕಾಲ ಮಿತಿ ಏನಾದ್ರು ಐತೆ ಸರ್? ಟೈಮಿಂಗ್ ಸರ್.
ಈಗ ಕಾಲಮಿತಿ ಕೊಡದು ಹೋದ್ರೆ ಕೆಲಸ ಆಗುತ್ತಾ ಅಂತ ನೀನೇ ಹೇಳ್ಬೇಕು.
ಅಲ್ಲ ಸರ್, ನಂದೊಂದು ಏನಂತ ಸರ್, ಈಗ 3 ತಲೆಮಾರಿಂದ ಅದ ಸರ್. ಈಗ ಅವ್ರು ಮರಣ ಇಲ್ಲ, ಎಂಟ್ರಿನೂ ಆಗಿಲ್ಲ. ಈಗ ಅಂತ ತಗೋಬೇಕಾದ್ರೆ ಕೋರ್ಟ್ಗೆ ಹೋಗ್ಬೇಕ್ರಿ, 4ರಿಂದ 6 ತಿಂಗಳು ಕೇಳ್ತಾರ.
ಈ ಕೋರ್ಟ್ಗೆ ಹೋಗೋದು ಬೇಡ ಅಂತ ಈಗ ಅವಾಗಲೇ ಹೇಳ್ದೆ, ಕೇಳಿಸ್ಕೊಂಡಿಲ್ಲ.
ಅಲ್ಲ ಸರ್, ಅದಕ್ಕೆ ಏನಾದ್ರು ಸಜೆಷನ್ ಇದ್ರೆ ಹೇಳಿ ಸರ್. ಅದು ನಾವು
ಹಿಂದೆ ಹೇಳಿದ್ಮೇಲೆ ಎಲ್ರಿಗೂ ಈಗ ಕೇಳಿ, ನಿಮ್ಮ ಮುತ್ತಾತನ ಹೆಸರಲ್ಲಿ ಜಮೀನಿತ್ತು ಇವತ್ತು ಪಾಣಿಲಿ.
ಹಾಂ
ಸರ್, ನಿಮ್ಮ ತಾತ, ನಿಮ್ಮ ಅಪ್ಪ, ನಿಮ್ಮ ಅಪ್ಪ ಅಂತನೂ ಊರವ್ರಿಗೆಲ್ಲ ಗೊತ್ತು.
ಹಾಂ
ನಿಮ್ಮ ಮುತ್ತಾತಂಗೆ ಎಷ್ಟು ಜನ ಹೆಂಡ್ತಿದ್ದೀರು, ಎಷ್ಟು ಜನ ಅಣ್ತಂದಿರು ಗೊತ್ತಿಲ್ಲ. ನಿಮ್ಮ ತಾತಂಗೂ ಎಷ್ಟು ಹೆಂಡ್ತಿದ್ದೀರು, ಎಷ್ಟು ಮಕ್ಕಳು ಗೊತ್ತಿಲ್ಲ. ನೀ ಹೇಳಿದ್ದನ್ನ ನಾನು ಕೇಳೋಕ್ಕಾಗಲ್ಲ. ಕೋರ್ಟಲ್ಲಿ ಹೋದ್ರೆ ನಿಮಗೆ 1000 ಕಾಯಿಲೆ ಕೊಡ್ತಾರೆ. ಇಲ್ಲಿ ನೀನು ಹೇಳಿದ್ರೆ ಊರ್ ಮುಂದೆ ಅದನ್ನ ಬಿಚ್ಚಿಕ್ತೀವಿ, ಊರ್ ಮುಂದೆ ಬಿಚ್ಚಿಕ್ತೀವಿ. ನೋಡಪ್ಪ, ಪಾಣಿಲಿರೋನು ಇವ್ರ ಮುತ್ತಾತ, ಅದು ಹೌದು ಅಲ್ವೋ ನನಗೆ ಗೊತ್ತಿಲ್ಲ, ನಿಮ್ಮಲ್ಲಿ ಯಾರನ್ನ ಹೇಳ್ಬೇಕು, ಹಳಬರು ಯಾರನ್ನ ಇರ್ತಾರ ಅಂತವ್ರನ್ನ ಕೇಳ್ತೀವಿ, ಗೊತ್ತಾ ಇಲ್ವೋ ಅಂತ ಹೇಳಿ ಅದಕ್ಕೊಂದು ಮಾಜರ್ ಮಾಡ್ಕೊಂತೀವಿ, ಹೇಳ್ಕೊತಾರಂತೀವಿ ಊರವ್ರು ಗ್ರಾಮ ಸಭೆಯಲ್ಲಿ. ಅದಾದ್ಮೇಲೆ ನಿಮ್ಮ ತಾತನ ಜೊತೆ ಹುಟ್ಟೋರು ಎಷ್ಟು ಜನ ಭಾಗ ಆಗಿದ್ರೆ ಇವನ್ಗೆ ಉಳ್ಕೊಂತ ಜಮೀನು ಅಂತ ಗೊತ್ತಾಗಬೇಕಲ್ಲ ನನಗೆ. ಅದಕ್ಕೆ ನೀವು ನಮ್ಮ ತಾತ ಉಳ್ಕೊಂಡಿತ್ತು ಸ್ವಾಮಿ, ನಂಗೆ ಬಂದಿದ್ದು ಅಂತ ನೀನು ಕೇಳಿದ್ರೆ ಹೇಳದೆ ನಾನು ಇದ್ದೀನಿ ಅಂದ್ಮೇಲೆ ನಮ್ಮ ಅಪ್ಪಂಗೆ ಬಂದಿತ್ತು, ನಮ್ಮ ತಾತಂಗೆ ಬಂದಿತ್ತು. ಅದಕ್ಕೆ ಇನ್ ಯಾರನ್ನ ಅಣ್ತಂಬಿಕೆ ಇದ್ದೀರಾ ಇಲ್ವೋ ಅಂತ ನಿನ್ನೆ ಕೇಳ್ಕೊಂಡು
ಸರ್, ಅದಲ್ಲ ಸರ್, ಈಗ ಯಾರನ್ನೂ ಬಿಡೋದು, ವಾರಸದೊಳಗೆ ಯಾರನ್ನೂ ಬಿಡೋದು ತಗೊಳ್ಳೋದಲ್ಲ ಪ್ರಶ್ನೆ ಅಲ್ಲ ಸರ್. ನಂದು ಏನಂದ್ರೆ ಅವ್ರು ಮರಳುತ್ತಾರಿಲ್ಲ, ಏನ್ ಮಾಡ್ಬೇಕು ನಾನು?
ಅದನ್ನೇ ತಗೊಳ್ಳೋದು ಹೆಂಗೆ ಅಂತ
ಅದು ಏನೈತಲ್ರಿ, ಡೆತ್ ಸರ್ಟಿಫಿಕೇಟ್ ತಾವ ಕೊಡ್ತಿರೋ ಏನೋ ನಾವು ಕೋರ್ಟ್ಗೆ ಹೋಗಿ ತಗೋಬೇಕಂತ?
ಸ್ವಲ್ಪ ನಿನ್ನ ತಲೆಯಲ್ಲಿರೋದನ್ನ ಒಂದು ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ನಾನು ಹೇಳೋದನ್ನ ಕೇಳಿಸ್ಕೊ.
ಇಲ್ಲ ಇಲ್ಲ, ಹೇಳಿ ಹೇಳ್ರಿ ಸರ್.
ಇವ್ರ ಮುಂದೆ ಇಡ್ತೀವಿ ಅಂತ ಹೇಳಿದ ಅವ ಸತ್ತೋಗೋದನ್ನೋದಕ್ಕೆ ಇವ್ರು ಸಾಕ್ಷಿ. ಅರ್ಥ ಆಯ್ತಾ? ಊರವರೆಲ್ಲರೂ ಕೇಳಿಲ್ಲ, ನೀ ಎಲ್ಲಾರನ್ನೂ ನನ್ನ ಕಡೆ ಮಾಡ್ಸ್ಕೊಂತೀನಿ ಅಂತ ಹೇಳಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ.
ತಡ್ರಿ.
ಅದಾದ್ಮೇಲೆ ನಿಮ್ಮ ಮುತ್ತಾತಂಗೆ ಅಣ್ತಂಬ್ರಿ ಇದ್ದು ಅವ್ರಿಗೆ ಹಂಚಿಕೆ ಆಗಿತ್ತು ಇಲ್ವೋ ಗೊತ್ತಾಗಬೇಕಲ್ಲ ನಮ್ಗೆ. ನಿಮ್ ತಾತಂಗೆ ಮುತ್ತಾತಂಗೆ ಆ ಜಮೀನು ಉಳಿದಿತ್ತು ಅಂತ ಗೊತ್ತಾಗಬೇಕು. ಅವ್ನಿಗೆ ಇಬ್ಬರ ಮಕ್ಕಳು, ಮೂರ ಮಕ್ಕಳು, ಒಬ್ಬರ ಹೆಂಡ್ರು, ಮೂರ ಹೆಂಡ್ರು. ಅವನು ನಿಮ್ ತಾತನೇ ಒಬ್ಬ ಇದ್ದ, ನಿಮ್ ತಾತಂಗೆ ಇದ್ಬಿಟ್ಟಿದ್ರು ಅನ್ನೋದಕ್ಕೆ ಏನಿತ್ತು ಹೇಳ್ಬೇಕಲ್ಲ. ನಿಮ್ ತಾತನ್ ಬಂದಾದ್ಮೇಲೆ ನಿಮ್ ತಾತನ ಅಣ್ಣ ಜೊತೆಗಾರರು ಎಷ್ಟು ಜನ, ಅವ್ರ ಮಕ್ಳು ಎಷ್ಟು ಜನ, ಆಮೇಲೆ ನಿಮ್ಮ ಅಪ್ಪಂಗೆ ಹೆಂಗ್ ಬಂತು ಅಂತ ಬೇಕಲ್ಲ. ನಿಮ್ಮ ಮುತ್ತಾತನಿಗೆ ನಿಮ್ಮ ತಾತಂಗೆ ಬರೋದು ಇಲ್ಲದೆ ಹೋದ್ರು ನಿಮ್ಮ ಅಪ್ಪಂಗೆ ಬಂದಿದ್ದಾನೆ ಇರ್ಬೇಕಲ್ವಾ? ನಿಶಾಸನ ಕೊಡ್ಬೇಕಾ? ಇಲ್ಲ, ಎಲ್ಲ ಬಿಟ್ಕೊಟ್ಬಿಟ್ಟಾರೆ ಅಂದ್ರೆ ನಿಮ್ಮ ತಾತನ ಜೊತೆ ಹುಟ್ಟಿದವ್ರು ಅಣ್ತಂತೇವ್ರು ಇದ್ದು ಹೌದು, ಅವ್ನಿಗೆ ಇಟ್ಬಿಟ್ಟಿದೀವಿ, ನಮ್ಗೆ ಬಿಟ್ಟವ್ರೆ ಅಂತ ಹೇಳ್ಬೇಕು. ಇಲ್ಲಿ ಊರ್ ಮುಂದೆ ಹೇಳ್ಬೇಕು. ಇಲ್ಲಿ ಅದಕ್ಕೆ ಇಲ್ಲಿ ನಾವು ಗುಂಪು ಕರೆಸ್ತಿರೋದು. ಏನಾದ್ರು ಒಬ್ಬೊಬ್ರೆ ಅಂದ್ರೆ ನೀವು ಕೋರ್ಟ್ಗೆ ಹೋಗ್ಬಾರ್ದು.